That introduction, I don't know whether I should give a speech or I should do that rock star pose. <laughs> Well, anyway, thank you so much. I really appreciate, um, you know, you have really, really dug into, dug into, dug into most of my social media and found me out. Thank you. Thank you so much.
Thank you so much. We will remember to strive for excellence in whatever we do, Doctor Bevin. Thank you so
Coming back home moment for me. For two years, I was away from emergency medicine trying to build India's first A I-enabled preventive health checkup center, and I'm proud to say it's doing great. Um, uh, it's called Nura A I. I'm sure you know it. It's there on Indiranagar, and now it's across the world, across India as well. But when Red Health came calling and said, hey, would you like to come back to emergency medicine? We do pre-hospital care. I said, somebody wants to focus on pre-hospital care. And I'll tell you why I had that reaction. If you use the monitor set in here because you have to be high, you use the cheap ones which are there. Ventilators are too costly. You can't really, that, those, those days have changed. Now we can afford.
ಅಂತ ಹೇಳಿದ್ರೆ, ನಮ್ಮ ಸ್- ರಾಜ್ಯದಲ್ಲಿ ಹೆಚ್ಚಾಗಿ ಪ್ಯಾರಾಮೆಡಿಕಲ್ ಅಥವಾ ಪ್ರೀ ಹಾಸ್ಪಿಟಲ್ ಕೇರ್ ಅನ್ನುವಂಥ ಒಂದು ಕಾನ್ಸೆಪ್ಟ್ ಇಲ್ಲಿವರೆಗೂ ಯಾರೂ ಮಾಡಿಲ್ಲ. ಅದೊಂದು ಪ್ರಯತ್ನ ಇವರು ರೆಡ್ ಡಾಟ್ ಅವರು ಮಾಡ್ತಾ ಇದ್ದಾರೆ. ಇದು ಪ್ರತಿಯೊಬ್ಬರ ಜನರಿಗೂ ತಿಳಿಸುವಂಥ ಒಂದು ಪ್ರಯತ್ನ ಆಗಬೇಕಾಗಿದೆ. ನಮ್ಮಲ್ಲಿ ಪಬ್ಲಿಕ್ಕಿಗೆ ಹೆಚ್ಚಾಗಿ ಅವೇರ್ನೆಸ್ ಇಲ್ಲ. ಈ ಅವೇರ್ನೆಸ್ ಕ್ರಿಯೇಟ್ ಮಾಡಲಿಕ್ಕೋಸ್ಕರ ಈ ಕಾನ್ಸೆಪ್ಟನ್ನು ತಂದಿದ್ದಾರೆ. ಇದಾಗಲೇ ಹಲವು ಸಿಟಿಗಳಲ್ಲಿ ಮಾಡಿದ್ದಾರೆ. ಈಗ ಇದನ್ನು ನಾವು ನಮ್ಮ ರಾಜ್ಯದಲ್ಲಿ ಅಳವಡಿಸ್ಕೊಳ್ಳಿಕ್ಕೆ ಒಂದು ಒಳ್ಳೆಯ ಚಾನ್ಸ್ ಅಂತ ನನ್ನ ಭಾವನೆ. ಮತ್ತು ಪ್ರೀ ಹಾಸ್ಪಿಟಲ್ ಕೇರ್ ಅಂತ ಕಾನ್ಸೆಪ್ಟ್ ಏನು ಒನ್ not eight ನಮ್ಮ ಸ್- ರಾಜ್ಯದಲ್ಲಿ ಮುಂದೆ ಮೊದಲು ಸ್ಟಾರ್ಟ್ ಆಗಿತ್ತು, ಆ ಕಾನ್ಸೆಪ್ಟ್ ಈಗಾಗಲೇ ಫೇಸ್ ಔಟ್ ಆಗ್ತಾ ಬರ್ತಾ ಇದೆ, ಆಲ್ಮೋಸ್ಟು ನಿಲ್ಲೋ ಸ್ಟೇಜ್ಗೆ ಇದೆ. ಇದನ್ನು ರಿಜುವಿನೇಟ್ ಮಾಡಲಿಕ್ಕೆ ಅಥವಾ ಇನ್ನೊಂದು ಪರ್ಯಾಯ ವ್ಯವಸ್ಥೆಯನ್ನು ಮಾಡಲಿಕ್ಕೆ ರೆಡ್ ಡಾಟ್ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಆ, ನಾಗರಿಕರಿಗೂ ಪ್ರೀ ಹಾಸ್ಪಿಟಲ್ ಕೇರ್ ಬಗ್ಗೆ ಅರಿವಳಿಕೆ ತಿಳಿಸುವಂಥದ್ದು ಒಂದು ಪ್ರಯತ್ನ ಮಾಡಬೇಕಾಗಿದೆ ಈಗ. ಈ ಅದು it's very important for any emergency situations ಅಂತ ನಾನು ಹೇಳಬಲ್ಲೆ. ಸೊ ಇದನ್ನು ಇನ್ನೂ ಹೆಚ್ಚಾಗಿ ನಾವು ಜನರಲ್ಲಿ ತಲುಪಿಸ್ಬೇಕು ಅನ್ನೋಂಥ ಒಂದು ಪ್ರಯತ್ನ ಇವ್ರು ಮಾಡ್ತಾ ಇರೋದಕ್ಕೆ ನನ್ನ ಅಭಿನಂದನೆಗಳು.
Okay.
Hospital ಬರುವ ಮುನ್ ಮೊದಲು ಪೇಷಂಟ್ ಹಾಸ್ಪಿಟಲ್ಗಿಂತ ಮನೆಯಲ್ಲಿ ಇರುವಾಗ ಇಲ್ಲ ರಸ್ತೆಯಲ್ಲಿ ಇರುವಾಗ ಏನಾದರೂ ಅಪಘಾತ ಇದ್ದರೂ, ಏನೋ ಬೇರೆ ಏನೋ ಅವರಿಗೆ ಏನೋ ಒಂದು ಸಡನ್ ಆಗಿ ಒಂದು ಕಾಯಿಲೆ ಏನಾದರೂ ಎಫೆಕ್ಟ್ ಆಗಿ ಬಂದರೆ, ಹಾರ್ಟ್ ಅಟ್ಯಾಕು, ಫಿಟ್ಸು ಯಾವುದಾದ್ರೂ ಆದರೂ ಕೂಡ ಅದು ಹಾಸ್ಪಿಟಲ್ ಬರುವ ತನಕ, ಅಷ್ಟು ಹಾಸ್ಪಿಟಲ್ ಬರುವ ತನಕ ಅವರದ್ದು ಲೈಫ್ ಇಲ್ಲ ಒಂದು ಅವರಿಗೆ ಜೀವಕ್ಕೆ ಅಪಾಯ ಆಗ್ಬೋದು, ಇಲ್ಲ ಬೇರೆ ಏನೋ ಪ್ರಾಬ್ಲಮ್ ಹಾಕ್ಕೊಂಡು ಅವರಿಗೆ ಅಂಗ ಅಂಗವೈಕಲ್ಯ ಆಗಲಿಕ್ಕೆ ಚಾನ್ಸಸ್ ಇರುತ್ತೆ. ಸೊ ಅದನ್ನು ಕಮ್ಮಿ ಮಾಡಿಸೋಕ್ಕೆ ನಮಗೆ ಪ್ರೀ ಹಾಸ್ಪಿಟಲ್ ಪ್ರೀ ಹಾಸ್ಪಿಟಲ್ ಅಂದರೆ ಆ್ಯಂಬುಲೆನ್ಸಸ್ಸು ಆ್ಯಂಬುಲೆನ್ಸಸ್ ಮತ್ತು ಅವರಿದು ಮ್ಯಾನೇಜ್ ಮಾಡಿದಂಥದ್ದು ಕಾಲ್ ಸೆಂಟರ್ ಅಂತ ಇದೆಲ್ಲ ಅನುಕೂಲ ಮಾಡಿಕೊಟ್ಟಿದ್ದಕ್ಕೆ ಇದು ಒಂದು ಒಂದು ಒಳ್ಳೆ ಸಿಚುವೇಶನ್ ಆಗಿದೆ ಇವಾಗ. ನಮ್ಮದು ಇನ್ ಇದರ ಮೊದಲು ಅಷ್ಟು ಏನು ಏನು ಹೇಳ್ತಾರೆ, ಒಂದು ಅಷ್ಟು ಡೀಪಾಗಿ ಯಾರೊಂದು ಅದು ಅಷ್ಟೊಂದು ತಗೊಂಡಿಲ್ಲ. ಸೊ ಇದು ಇನ್ನೂ ಡೆವಲಪ್ ಆಗ್ತಾ ಇದೆ ಮತ್ತು ಇದು ನಮಗೆ ನಮ್ಮ ಸೊಸೈಟಿಗೆ ಒಳ್ಳೆಯದೇ. ಆ್ಯಂಡ್ ಈ ತುರ್ತವಾಗಿ ಒಂದು ಫೋನ್ ಮಾಡಿ ತುರ್ತವಾಗಿ ನಮಗೆ ಒಂದು ಆ್ಯಂಬುಲೆನ್ಸ್ ಬಂದು ಆ ಆ್ಯಂಬುಲೆನ್ಸ್ ನಿಮಗೆ ಹಾಸ್ಪಿಟಲ್ ತನಕ ತಗೊಂಡು ಬಂದು ಸೇಫಾಗಿ ಒಂದು ಟ್ರಾನ್ಸ್ಪೋರ್ಟ್ ಮಾಡೋದಕ್ಕೆ ಇಂಥದ್ದೊಂದು ಅನುಕೂಲ ಆಗ್ತದೆ ಇದು ಇ ಎಮ್ ಎಸ್ ಇಂದ. ಇದರಲ್ಲಿ ನಮಗೆ ಪ್ಯಾರಾಮೆಡಿಕ್ಸು ಅಂತ ಇನ್ನೊಂದು ಕೆರಿಯರ್ ಒಂದು ಡೆವಲಪ್ ಆಗಿದೆ. ತುಂಬ ಜನರಿಗೆ ಅಂತ ಇದರಲ್ಲಿ ಎಂಪ್ಲಾಯ್ಮೆಂಟ್ ಕೂಡ ಆಗುತ್ತೆ ಮತ್ತು ತುಂಬ ಅಲಾಂಗ್ ವಿತ್ ಸೇವಿಂಗ್ ಲೈಫ್ ಅದರ ಒಟ್ಟಿಗೆ ಜನರಿಗೆ ಕೂಡ ಅದು ಉದ್ಧಾರ ಆಗಲಿಕ್ಕೆ ಅದು ಒಂದು ಅವಕಾಶ ಆಗುತ್ತೆ ಇದರಲ್ಲಿ.
Hi, um, I'm Doctor Tausif Thangalwadi. I'm the Vice President of uh, Operations and Medical Director for Red Dot Health. I am very proud today as an emergency physician that an organization is completely focusing on pre-hospital care, because over the last twenty-five years, we have really struggled hard to build emergency medicine as a specialty, because we know that if we care in an emergency, we can save a life. But what we also know is emergency care does not start at the door of the hospital, it starts at the home of the patient. And for that, good pre-hospital care is very, very important. Red Dot Health is a strong patient-centric, technology-driven, focused company only in pre-hospital care. They are trying to expand this service across India and bring high-quality pre-hospital care to every citizen's doorstep. Day before yesterday, we were at Hyderabad. Today we are at Bangalore, and we now plan to continue this journey across all parts of the country and ensure that every single citizen of India has access to high-quality pre-hospital care, and that helps us save many more lives than we can today. Thank you.
Thank you.